Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಅದ್ಯಾಕೋ ಗೊತ್ತಿಲ್ಲ, ಈ ಬಿಗ್ ಬಾಸ್ಗೆ ಹೋಗಿ ಬಂದ ಕೆಲವು ಸ್ಪರ್ಧಿಗಳು ಯಾವುದಾದರೊಂದು ವಿಚಾರಕ್ಕೆ ಪದೇ ಪದೇ ಸುದ್ದಿಯಾಗ್ತಾನೆ ಇರ್ತಾರೆ. ಒಳ್ಳೆ ವಿಚಾರಕ್ಕಿಂತ ಕೆಟ್ಟ ವಿಚಾರಕ್ಕೆ ಹೆಚ್ಚು ಈ ಸ್ಪರ್ಧಿಗಳು ಸುದ್ದಿಯಾಗಿರೋದು. ಮೊನ್ನೆ ಮೊನ್ನೆಯಷ್ಟೇ ಬಿಗ್ ಬಾಸ್ 6 ಸ್ಪರ್ಧಿ ಆಂಡಿಯಿಂದ ಕಿರುಕುಳ ಆಗಿದೆ ಅಂತ ಮತ್ತೊಬ್ಬ ಸಹ ಸ್ಪರ್ಧಿ ಕವಿತಾ ಅವರು ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ರು. ಇದಾದ ನಂತರ ಆಂಡಿ ಕವಿತಾ ಅವರಿಗೆ ಮಾಧ್ಯಮಗಳ ಮೂಲಕ ತಿರುಗೇಟು ಸಹ ನೀಡಿದ್ರು. ಈ ವಿಚಾರ ಈಗ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿರುವಾಗ ಮತ್ತೆ ಪುನಃ ಬಿಗ್ ಬಾಸ್ ಖ್ಯಾತ ಸ್ಪರ್ಧಿಗಳು ಸುದ್ದಿಯಲ್ಲಿದ್ದಾರೆ. ಹೌದು, ಬಿಗ್ ಬಾಸ್ ಸೀಸನ್ 4ರಲ್ಲಿ ಕಾಣಿಸಿಕೊಂಡ ಸ್ಪರ್ಧಿಗಳು bhuvan ಮತ್ತು ವಿನ್ನರ್ pratham. ಇವರಲ್ಲಿ ಒಬ್ಬರಿಗೆ ಸೆಷನ್ ಕೋರ್ಟ್ ಜಾಮೀನು ರಹಿತ ಅರೆಸ್ಟ್ ವಾರೆಂಟ್ ನೀಡಿದೆ. ಹೌದು, 2 ವರ್ಷದ ಹಿಂದೆ ಹುಡುಗಿಯ ವಿಚಾರಕ್ಕೆ bhuvan ಹಾಗೂ pratham ಪರಸ್ಪರ ಜಗಳ ಮಾಡಿಕೊಂಡಿದ್ರು. ಅದಾದ ನಂತರ pratham ಭುವನ್ಗೆ ಕಚ್ಚಿದ್ದರು. ಹೀಗಾಗಿ ಇಬ್ಬರು ಕೂಡ 2017ರಲ್ಲಿ ಪರಸ್ಪರ ದೂರು ಪ್ರತಿದೂರನ್ನ ನೀಡಿದ್ರು. ತಲಘಟ್ಟಪುರ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಆದರೆ 15 ಬಾರಿ ಸಮನ್ಸ್ ನೀಡಿದ್ರೂ ಕೂಡ bhuvan ವಿಚಾರಣೆಗೆ ಹಾಜರಾಗಿರಲಿಲ್ಲ. ವಿಚಾರಣೆಗೆ ಹಾಜರಾಗದ ಹಿನ್ನೆಲೆಯಲ್ಲಿ ಸೆಷನ್ ಕೋರ್ಟ್ ಜಾಮೀನು ರಹಿತ ಅರೆಸ್ಟ್ ವಾರೆಂಟ್ ಅನ್ನ ನಟ ಭುವನ್ಗೆ ನೀಡಿದೆ. ಇನ್ನು ಮಾರ್ಚ್ 12ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಆದರೆ ಸದ್ಯಕ್ಕೆ bhuvan ಈಗ ಬಂಧನ ಭೀತಿಯಲ್ಲಿದ್ದಾರೆ. ಹಾಗಾಗಿ ನಟ bhuvan ಜಾಮೀನಿಗಾಗಿ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.